davanagere ನಗರದ ಶಾಮನೂರು ರಸ್ತೆಯ ಸನ್ಶೈನ್ ಅಕಾಡೆಮಿ ಆನಿಮೇಷನ್ ಅಕಾಡೆಮಿಗೆ ಬೆಂಕಿ ಬಿದ್ದಿರುವಂಥದ್ದು, ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಬಿದ್ದಿದೆ ಅಂತ ಹೇಳಲಾಗ್ತಿದೆ. ಶಾಮನೂರು ರಸ್ತೆಯ ಕಾಸಲ್ ಆರ್ಕೇಡ್ನ ಎರಡನೇ ಮಹಡಿಯಲ್ಲಿದ್ದಂತಹ ಸನ್ಶೈನ್ ಆನಿಮೇಷನ್ ಅಕಾಡೆಮಿಗೆ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಬಿದ್ದಿರುವಂಥದ್ದು. ಅಕಾಡೆಮಿಯಲ್ಲಿದ್ದಂತಹ ಹತ್ತಾರು ಕಂಪ್ಯೂಟರ್ಗಳು, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂಥ ಹತ್ತಾರು ಕಂಪ್ಯೂಟರ್ಗಳು ಸಂಪೂರ್ಣವಾಗಿ ಸುಟ್ಟು ಭಸ್ಮ ಆಗಿರುವಂಥದ್ದು ನೀವು ಇಲ್ಲಿ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ಯಾವ ರೀತಿಯಾಗಿ ಪಾರ್ಟಿಷನನ್ನು ಮಾಡಿದ್ದಾರೆ ಇವರು, ಸಂಪೂರ್ಣವಾಗಿ ಪಾರ್ಟಿಷನನ್ನು ಮಾಡಿದ್ದಾರೆ. ಈ ಒಂದು ಆನಿಮೇಷನ್ಗೆ ಸಂಬಂಧಪಟ್ಟಂಥ ವರ್ಕನ್ನು ಇಲ್ಲಿ ಮಾಡ್ತಾಯಿದ್ರು. ಇವತ್ತು ರಾತ್ರಿ ಸಂಜೆ ಒಂದು 7 ಗಂಟೆಗೆ ಕೆಲಸವನ್ನು ಮುಗಿಸ್ಕೊಂಡು ಇದ್ದಂಥ ಸಿಬ್ಬಂದಿ ಎಲ್ಲರೂ ಕೂಡ ಬಾಗಿಲನ್ನು ಹಾಕ್ಕೊಂಡು ಮನೆಗೆ ಹೋದ ಸಂದರ್ಭದಲ್ಲಿ ಇಲ್ಲಿ ಬೆಂಕಿ ಬಿದ್ದಿದೆ ಅಂತಂದೇಳಿ ಒಂದು ಮಾಹಿತಿ ಸಿಗುತ್ತೆ. ಅಗ್ನಿಶಾಮಕ ಸಿಬ್ಬಂದಿ ಮತ್ತು ಸ್ಥಳೀಯರೆಲ್ಲ ಬಂದು ಅಗ್ನಿ ನಂದಿಸುವ ಒಂದು ಕೆಲಸಕ್ಕೆ ಕೈ ಹಾಕ್ತಾರೆ. ಇಲ್ಲಿ ನೀವೇನು ನೋಡ್ತೀರಿ, ಇದ್ರ ಪಕ್ಕದಲ್ಲಿರುವಂಥದ್ದು ಇದು gaming section, snooker, carrom board, ಬೇರೆ ಬೇರೆ ಗೇಮಿಂಗ್ ಸೆಕ್ಷನ್ ಆ ಕಡೆ ಇರುವಂಥದ್ದು. ಅಂದರೆ ಒಂದೇ ಬಿಲ್ಡಿಂಗ್ ಏನು ತುಂಬ ದೊಡ್ಡ ಒಂದೇ ಬಿಲ್ಡಿಂಗ್ ಇದೆ. ಒಂದೇ ಬಿಲ್ಡಿಂಗ್ನಲ್ಲಿ ಮೂರು ಪಾರ್ಟಿಷನನ್ನು ಮಾಡಿಕೊಂಡು ಒಂದು ಪಾರ್ಟಿಷನಲ್ಲಿ ಸನ್ಶೈನ್ ಅಕಾಡೆಮಿ ವರ್ಕ್ ಮಾಡ್ತಾ ಇತ್ತು. ಇನ್ನೊಂದು ಕಡೆ ಗೇಮಿಂಗ್ ಸೆಕ್ಷನ್ ಇದೆ. ಆ ಗೇಮಿಂಗ್ ಸೆಕ್ಷನ್ ಕೂಡ ಬೆಂಕಿ ಬಿದ್ದಿರುವಂಥದ್ದು. ಇವೇನು ಬಿಲ್ಡಿಂಗ್ ನೋಡ್ತೀರಿ, ಬಿಲ್ಡಿಂಗಲ್ಲಿ ಸಂಪೂರ್ಣವಾಗಿ ಅಗ್ನಿ ಆಹುತಿಯಾಗಿರುವಂಥದ್ದು. ಸಾಮಾನ್ಯವಾಗಿ ಇದೆಲ್ಲ ಹೊಸ ಬಿಲ್ಡಿಂಗ್ ಇದೆ, ತುಂಬ ಹಳೆ ಬಿಲ್ಡಿಂಗ್ ಏನಲ್ಲ. ಹೊಸ ಬಿಲ್ಡಿಂಗ್ ಕಟ್ಟುವಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಬಹು ಮಹಡಿಗಳ ಬಿಲ್ಡಿಂಗನ್ನು ಕಟ್ಟಿದ್ರೆ ಅಗ್ನಿ ನಿಯಂತ್ರಕವನ್ನು ಹಾಕಿಸ್ಬೇಕು ಅಂತೇಳಿ ರೂಲ್ಸ್ ಇದ್ರು ಕೂಡ ಎಲ್ಲ ರೂಲ್ಸನ್ನು ಬ್ರೇಕ್ ಮಾಡಿರೋ ಕಾರಣದಿಂದ ಈ ರೀತಿಯಾಗಿ ಹೊಸ ಬಿಲ್ಡಿಂಗ್ ಇದು, ಶಾಮನೂರು ರಸ್ತೆಯಲ್ಲಿರುವಂತಹ ಹೊಸ ಬಿಲ್ಡಿಂಗ್ ಇದು. ಈ ಬಿಲ್ಡಿಂಗಿಗೆ ಅಗ್ನಿ ನಂದಕವನ್ನು ಅಳವಡಿಸ್ಕೋಬೇಕಾಗಿತ್ತು. ಯಾವಾಗ ಫೈರ್ ಕಾಣಿಸುತ್ತೆ, ಫೈರ್ ಕಾಣೋ ಸಂದರ್ಭದಲ್ಲಿ ನೀರು ಬಿದ್ದು ಆ ಅಗ್ನಿ ನಂದಕ ಅಗ್ನಿ ಆರಿಸುವಂಥ ಕೆಲಸವನ್ನು ಮಾಡುವಂಥದ್ದು ಅಗ್ನಿ ನಂದಕವನ್ನು ಹಾಕಿಸ್ಬೇಕಿತ್ತು, ಆದರೆ ಹಾಕ್ಸಿಲ್ಲ. ಹಾಗಾಗಿ ಇಡೀ ಬಿಲ್ಡಿಂಗು ಸಂಪೂರ್ಣವಾಗಿ ಸುಟ್ಟು ಕರಕಲ ಇರೋದು ನೋಡ್ತಾ ಇದ್ದೀರಿ. ಆಫೀಸ್ ರೂಮಲ್ಲಿದ್ದಂಥ ಸಿಸ್ಟಮ್ಗಳು ಕೂಡ, ಇಲ್ಲಿರ್ತಕ್ಕಂಥ ಎಲ್ಲ ಸಿಸ್ಟಮ್ಗಳು ಕೂಡ ಸುಟ್ಟು ಕರಕಲಾಗಿರುವಂಥದ್ದು. ಇದನ್ನು ನಂದಿಸಲಿಕ್ಕೆ ಸುಮಾರು 8:30ಗೆ ಈ ಒಂದು ಬೆಂಕಿ ಕಾಣಿಸಿಕೊಂಡಿರೋದು. 8:30ಯಿಂದ 11 ಗಂಟೆವರೆಗೂ ಕೂಡ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಈ ಒಂದು ಬೆಂಕಿ ನಂದಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಶಾಮನೂರು ರಸ್ತೆಯಲ್ಲಿರ್ತಕ್ಕಂಥ ಸನ್ಶೈನ್ ಅಕಾಡೆಮಿ ಅಗ್ನಿಗೆ ಅನಾಹುತ ಆಗಿರುವಂಥ ಸ್ಥಳ. ಈ ಒಂದು ಎಲ್ಲವಕ್ಕೂ ಕೂಡ ಅನಾಹುತಕ್ಕೆ ಕಾರಣ ಏನು ಅಂತಂದರೆ ಇಲ್ಲಿ ಅಗ್ನಿನಂದಕಗಳು ಇಲ್ಲದೇ ಇರುವಂಥದ್ದು ಈ ಒಂದು ಅಗ್ನಿ ಅವಘಡಕ್ಕೆ ಕಾರಣ ಇದೆ. ಶಾರ್ಟ್ ಸರ್ಕ್ಯೂಟಿಂದ ಈ ಒಂದು ಅಗ್ನಿ ಸ್ಪರ್ಶ ಆಗಿರುವಂಥದ್ದಲ್ಲಿ ಪ್ರಾಥಮಿಕ ಮಾಹಿತಿ ಇದೆ. ಆದರೆ ಎಲ್ಲ ಒಂದು ಕಡೆ ಇಲ್ಲಿ ಸ್ಥಳೀಯರು ಹೇಳುವ ಪ್ರಕಾರ ಇದು ಇನ್ಸೂರೆನ್ಸ್ಗೋಸ್ಕರನೂ ಆಗಿರಬಹುದು ಅಂತ. ಯಾಕಂದರೆ ಪ್ರತಿ ಬಾರಿ ಕೂಡ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಈ ಮಾಹೆಯಲ್ಲಿ ಏನು ಫೈನಾನ್ಷಿಯಲ್ ಎಂಡ್ ಆಗುತ್ತೆ, ಎಂಡ್ ಆಗುವಂಥ ಸಂದರ್ಭದಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಕಂಪನಿಗಳಿಗೆ, ದೊಡ್ಡ ದೊಡ್ಡ ಗೋಡೌನ್ಗಳಿಗೆ ಬೆಂಕಿ ಬೀಳುವಂಥ ಸಹಜವಾಗಿರುತ್ತೆ. ಹಾಗಾಗಿ ಎಲ್ಲ ಒಂದು ಕಡೆ ಇನ್ಸೂರೆನ್ಸ್ಗೋಸ್ಕರ ಈ ರೀತಿಯಾಗಿ ಏನಾದ್ರು ಮಾಡಿದ್ರು ಅಥವಾ ಉದ್ದೇಶಪೂರ್ವಕವಾಗಿ ಅಥವಾ ಶಾರ್ಟ್ ಸರ್ಕ್ಯೂಟಿಂದ ಆಗಿದೆಯೋ ಅದೆಲ್ಲವೂ ಕೂಡ ತನಿಖೆಯಿಂದ ಹೊರಬರಬೇಕಾಗಿದೆ. ಕ್ಯಾಮರಾ ಪರ್ಸನ್ ಹನುಮಂತರಾವ್ ಜೊತೆ ಯಶವಂತ್, one Kannada news, Davanagere.